ಮಿತ್ರರಾದ ವಿಜಯ್ ಕುಮಾರ್ ಅವರು ಇತ್ತೀಚೆಗಷ್ಟೇ ಸಿಂಧನೂರು ಸುದ್ದಿ ಎಂಬ ಲೋಕಲ್ ಚಾನಲ್ ಅನ್ನು ಪ್ರಾರಂಭ ಮಾಡಿದ್ದಾರೆ. ಅವರು ಈ ಸಿಂಧನೂರು ತಾಲೂಕಲ್ಲಿ ಒಳ್ಳೆಯ ಸುದ್ದಿಗಳನ್ನು ಪ್ರಚಾರ ಮಾಡುತ್ತಾ, ಕೆಟ್ಟ ಸುದ್ದಿ ಆಗಲಿ ಒಳ್ಳೆಯ ಸುದ್ದಿ ಆಗಲಿ ಪ್ರಚಾರ ಮಾಡುತ್ತಾ, ಜನಮನ್ನಣೆಯನ್ನು ಗೆದ್ದುತ್ತಾ, ಜನರಿಗೆ ಮುಟ್ಟಿಸುವಂತ ಕಾರ್ಯಕ್ರಮ ಈ ಚಾನೆಲ್ನಲ್ಲಿ ಪ್ರಸಾರ ಮಾಡುತ್ತಾ, ಇನ್ನು ಮುಂದೆ ಇನ್ನ ಎತ್ತರಕ್ಕೆ ಬೆಳೀಲಿ ಅಂತ ಈ ಚಾನೆಲ್ನ ಇನ್ನು ಮುಂದೆ ಅನೇಕ ಸುದ್ದಿಗಳನ್ನು ಜನರಿಗೆ ಮುಟ್ಟಿಸ್ತಾ ಮುಂದುವರಿಬೇಕಂತ ನಮ್ಮ ವಿಜಯಕುಮಾರ್ ಅವರಿಗೆ ನಮ್ಮ ಸಿಂಧನೂರು ಜನತೆ ಬೆಂಬಲ ವ್ಯಕ್ತಪಡಿಸ್ತಾ, ಅನೇಕ ಅವರು ವ್ಯಾಪಾರ ರೀತಿ ಆಗಲಿ ಯಾವುದನ್ನಾಗಲಿ ಅಡ್ವರ್ಟೈಸ್ಮೆಂಟ್ಸ್ಗಳನ್ನು ಕೊಡುತ್ತಾ, ಅವರಿಗೆ ಬೆಂಬಲ ಸೂಚಿ ನಿಮ್ಮ ನಿಮ್ಮ ಪರವಾಗಿ ಅವರು ಕೂಡ ಬೆಂಬಲ ಕೋರ್ಬೇಕಂತ ಸಿಂಧನೂರು ಜನತೆಗೆ ಮತ್ತು ನಮ್ಮ ವಿಜಯಕುಮಾರ್ ಅವರಿಗೆ ಈ ಚಾನಲ್ ಪರವಾಗಿ ನಾನು ಕೌನ್ಸಿಲರ್ ದಾಸರಿ ಸತ್ಯನಾರಾಯಣ ಅವರು ಶುಭಾಶಯಗಳು ಹೇಳ್ತಾ ಇದ್ದೀನಿ.